Hi friends, welcome to my channel. NinaJotheNanaKathe ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಆಶ್ರಯ ಇಲ್ಲ ಅಂತ ಹೇಳಿ ಮನೆಗೆ ಕರ್ಕೊಂಬಂದಿರ್ತಾನೆ. ಆದರೆ ಅವ್ರುಗಳು ಬಂದವರೆಲ್ಲ ಏನು ಮಾಡ್ತಾ ಇರ್ತಾರೆ, ಬಟ್ಟೆ ಎಲ್ಲ ಒಗೆದು ಅಲ್ಲೇ ಮನೆ ಮುಂದೆ ಒಣಗಾಕ್ತಾ ಇರ್ತಾರೆ ಗಾರ್ಡನ್ನಲ್ಲಿ. ಅಷ್ಟೊತ್ತಿಗೆ ಮನೆಯವರು ಒಬ್ಬಳು ಕರೆದು, ಅಜಿತ್ ಅಜಿತ್ ಎಲ್ಲಿದೆಯಾ ಬಾಯಿಲಿ ಅಂತ ಕೇಳಿದಾಗ, ಯಾಕೆ ಏನಾಯಿತು, ಯಾಕೆ ಹಂಗೆ ಕಿರ್ಚುತ್ತಾ ಇದೆಯಾ ಅಂದಾಗ, ಅಜ್ಜಿ ಬಾಯಿ ಅಜ್ಜಿ ಇಲ್ಲಿ ನೋಡು ಇಲ್ಲಿ ಅಂತ ಹೇಳಿ ಕರೆದಾಗ, ಏನೋ ಇದು ಅಜಿತ್, ಇದೇನು ಮನೆನಾ ಇಲ್ಲ ಫಿಶ್ ಮಾರ್ಕೆಟಾ, ಯಾಕೆ ಅಪೇಕ್ಷಾ ಆ ರೀತಿ ಕೂಗಾಡ್ತಾ ಇದೆಯಾ ಅಂತ ಹೇಳಿ ಅಜಿತ್ ಕೇಳಿದ್ದಕ್ಕೆ, ಇದೇನು ಮನೆನಾ ಧರ್ಮಛತ್ರನಾ, ಹಾಂ ನೋಡಿ ಇಲ್ಲಿ, ಇದೇನು ಧರ್ಮಛತ್ರ ಅಂದ್ಕೊಂಡು ಮನೆ ಮುಂದೆ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದಾರಲ್ಲ, ಇಷ್ಟು ಗೊತ್ತಾಗಲ್ವಾ ಅಂತ ಹೇಳಿ ಕೂಗಾಡ್ತಾ ಇರ್ತಾರೆ. ಈ ಕಡೆ ಅಜಿತ್ ತಲೆ ಮೇಲೆ ಕೈ ಹೊತ್ಕೊಂಡಿರ್ತಾನೆ. ಅಷ್ಟೊತ್ತಿಗೆ ಅವರಪ್ಪ ಹೇಳ್ತಾರೆ, ಅಜಿತ್ ನೋಡು, ನೀನು ಒಂದಿನ ಕಾಲಾವಕಾಶ ಕೇಳಿದ್ದೆ, ಅದಿನ್ನೇನು ಮುಗಿತಾ ಬಂತು ಅಂದಾಗ ಅವ್ರ ಅಜ್ಜಿ ಹೇಳ್ತಾರೆ, ಅವೆಲ್ಲ ಏನು ಮಾಡ್ತೀಯೋ ಏನೋ ನನಗೆ ಗೊತ್ತಿಲ್ಲ ಅಜಿತ್, ಇವರೆಲ್ಲ ಸಂಜೆ ಒಳಗಡೆ ನೀನು ಬೇರೆ ವ್ಯವಸ್ಥೆ ಮಾಡಬೇಕಷ್ಟೇ, ಮನೇಲಿ ಇರಬಾರ್ದು ಅಂತ ಹೇಳಿ ಕಡಾಖಂಡಿತವಾಗಿ ಹೇಳ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನೇನಾಗತ್ತೆ, ಅಜಿತ್ ಅವರಿಗೆ ಹೇಗೆ ವ್ಯವಸ್ಥೆ ಮಾಡ್ತಾನೆ, ಎಲ್ಲಿರೋಕ್ಕೆ ವ್ಯವಸ್ಥೆ ಮಾಡ್ತಾನೆ ಅಥವಾ ಮನೆಯವರನ್ನು ಒಪ್ಪಿಸ್ತಾನ, ಮುಂದೆ ಏನೇನಾಗತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.